ನಿನ್ನೆ ಇನ್ನೂ ಒಂದು ಘಟನೆ ಆಗಿದೆ, ಒಂದು ಮರ್ಡರ್ ಆಗಿರ್ತಕ್ಕಂಥದ್ದು. ಅದು ಏನೊಂದು ಲವ್ ಅಫೇರ್ಸ್ ಅಂತ ಏನು ಹೇಳ್ತಾರೆ, ಅದರಲ್ಲಿ ಅವರು ಒಟ್ಟಿಗೆ ಕೆಲಸ ಮಾಡ್ತಾಯಿದ್ರು, ಪರಸ್ಪರ ಒಬ್ಬರನ್ನೊಬ್ಬರು ಪ್ರೀತಿಸ್ತಾಯಿದ್ರು. ಆನಂತರ ಇದ್ದಕ್ಕಿದ್ದಾಗೆ ಆ ಹೆಣ್ಮಗಳು ಸ್ವಲ್ಪ ದೂರ ಆಗೋಕ್ಕೆ ಪ್ರಯತ್ನ ಮಾಡಿದಾಗ ಅವನು ಹೋಗಿ ಸ್ಟ್ಯಾಬ್ ಮಾಡಿ ಕೊಲೆ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾನೆ, ಕೊಲೆ ಮಾಡಿದ್ದಾನೆ. ಮತ್ತು ಅದರ ತಾಯಿ ಇದನ್ನು ಫಾಲೋ ಮಾಡ್ತಾ ಇದ್ದವರು ಅವರು ಕೂಡ ಅವನ ಮೇಲೆ ಹಲ್ಲೆ ಮಾಡಿ ಅವನನ್ನು ಸಾಯಿಸಿದ್ದಾರೆ. ಆ ಅವರನ್ನು ಸೆಕ್ಯೂರ್ ಮಾಡಿದ್ದಾರೆ. ಇದು ಈ ಘಟನೆಗಳು ರಾಜಕೀಯಕ್ಕೂ ಯಾವುದೇ ಸಂಬಂಧ ಇಲ್ಲ. ಆಕಸ್ಮಿಕವಾಗಿ ಇಂಥ ಘಟನೆಗಳು ನಡೆದಾಗ ಅದಕ್ಕೆ ಪೊಲೀಸ್ನವರು ಕಾನೂನು ಪ್ರಕಾರ ಕ್ರಮ ತಗೊಳ್ತಾರೆ. ಅದರಲ್ಲಿ ಯಾವ ಮುಲಾಜು ಇರೋದಿಲ್ಲ.
ಸರ್, ಈಗ ಜೈ ಶ್ರೀರಾಮ್ ಕೂಗಿದ್ದು ವಿಚಾರಕ್ಕೆ ಸರ್, ಪೊಲೀಸ್ನವರು ಸ ಕಠಿಣವಾದಂಥ ಸೆಕ್ಷನ್ಸ್ಗಳು ಹಾಕಿಲ್ಲ, ಕೇವಲ ತ್ರೀ not to ಈ ಥರದ ಕೆಲವು ಸೆಕ್ಷನ್ಸ್ಗಳು ಮಾತ್ರ ಹಾಕಿದ್ದಾರೆ ಅನ್ನೋ ಒಂದು.
ನೋ ಪ್ರಿಲಿಮಿನರಿ ಇಮಿಡಿಯೇಟಾಗಿ ಏನು ಹಾಕಬೇಕು ಸೆಕ್ಷನ್ಸ್ಗಳು ಹಾಕ್ತಾರೆ. ಆನಂತರ ಅವರಿಗೆ ಎವಿಡೆನ್ಸಸ್ಗಳು ಬಂದಾಗೆಲ್ಲ ಆ ಸೆಕ್ಷನ್ಸ್ಗಳನ್ನು ಕೂಡ ಆ್ಯಡ್ ಮಾಡ್ತಾರೆ. ಯೂಶ್ವಲಿ ಹಾಗೆ ಮಾಡೋದು. ಆಮೇಲೆ ಚಾರ್ಜ್ ಶೀಟ್ ಮಾಡ್ತಾರೆ, ನಂತರ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ, ಕಾನೂನು ಪ್ರಕಾರ ಕ್ರಮ ನಡೆಯುತ್ತೆ. ಈಗಲೇ ಹಾಕಲಿಲ್ಲ, ಆಗಲೇ ಹಾಕಲಿಲ್ಲ ಅಂದರೆ ಆ ಸಂದರ್ಭದಲ್ಲಿ ಇಮಿಡಿಯೇಟಾಗಿ ಯಾರು ಕಾನ್ಸ್ಟೇಬಲ್ಲು ಅಥವಾ ಇನ್ಸ್ಪೆ ಸಬ್ ಇನ್ಸ್ಪೆಕ್ಟ್ರು ಅಥವಾ ಇನ್ಸ್ಪೆಕ್ಟ್ರು ಯಾರು ಅಲ್ಲಿ ಸ್ಪಾಟ್ನಲ್ಲಿ ಇರ್ತಾರೆ ಅಥವಾ ಸ್ಟೇಷನ್ನಿಗೆ ಕರ್ಕೊಂಡು ಬಂದಾಗ ಯಾರು ಎಸ್ ಎಸ್ ಎಚ್ ಯಾರು ಇರ್ತಾರೆ ಅವ್ರು ಹಾಕ್ತಾರೆ. ಅದು ಅಡಿಷನಲ್ಲಾಗಿ ಯಾವ ಎಷ್ಟು ಯಾವ ಸೆಕ್ಷನ್ ಬೇಕಾದರೂ ಕೂಡ ಅವರು ಪರಿಶೀಲನೆ ಮಾಡಿ ಇನ್ವೆಸ್ಟಿಗೇಷನ್ಗೆ ಅನುಗುಣವಾಗಿ ಹಾಕ್ತಾರೆ, ಅದರಲ್ಲೇನೂ ಇಲ್ಲ. ಲವ್ ಜಿಹಾದ್ದು ನನಗೆ ಬಂದಿರೋ ಮಾಹಿತಿಯ ಪ್ರಕಾರ ಅವರಿಬ್ಬರು ಪರಸ್ಪರ ಪ್ರೀತಿ ಮಾಡ್ತಾಯಿದ್ರು. ಅದು ಯಾವಾಗ ಆ ಹೆಣ್ಮಗಳು ದೂರ ಹೋಗೋಕ್ಕೆ ಶುರು ಮಾಡಿದ್ಲು ಆಗ ಈ ರೀತಿ ಅವರು ಅವನು ಹುಡುಗ ಹೋಗಿ ಸ್ಟ್ಯಾಬ್ ಮಾಡಿರ್ತಕ್ಕಂಥದ್ದು. ಅದು ಯಾವ ಲವ್ ಜಿಹಾದ್ದು ಏನು ಕಾಣಿಸ್ತಿಲ್ಲ. ಪ್ರೀತಿ ಮಾಡಿ ನನ್ನನ್ನು ಬಿಟ್ಟು ಬೇರೆಯವ್ರ ಮದುವೆ ಮಾಡ್ಕೊಳ್ತಾಳೋ ಅಥವಾ ಏನೋ ಗೊತ್ತಿಲ್ಲ, ಅದು ಡೀಟೇಲ್ಸ್ ಇನ್ನೂ ನನಗೆ ಸಿಕ್ಕಿಲ್ಲ. ಆದರೆ ಆ ಥರ ಪರಸ್ಪರ ಪ್ರೀತಿ ಮೇಲೆ ಆಗಿರ್ತಕ್ಕಂಥದ್ದು ಬಿಟ್ಟರೆ ಯಾವ ಲವ್ ಜಿಹಾದು ಕಾಣಿಸ್ತಿಲ್ಲ ಅಂತೇಳಿ ಸದ್ಯದ ಪರಿಸ್ಥಿತಿಯಲ್ಲಿ.
ಸರ್, ಇಶ್ಯೂಸ್ನ ಏನಾದರೂ ಟರ್ನ್ ಮಾಡ್ತಿರೋವಂಥದ್ದು, ರಾಜಕೀಯವಾಗಿ ಟರ್ನ್ ಮಾಡ್ತಿರುವಂಥ ಪ್ರಯತ್ನ.
ನೋಡಿ, ಅವರು ಸ್ವಾಭಾವಿಕವಾಗಿ ಭಾರತೀಯ ಜನತಾ ಪಾರ್ಟಿಯವರು ಇಂಥ ವಿಚಾರಗಳು ಬಂದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸನ್ನು ದೂಷಣೆ ಮಾಡೋದು ದಿನನಿತ್ಯ ಅವ್ರದ್ದು ಅದೇ ಅದೇ ಕೆಲಸ ಅಂತಾರಲ್ಲ, ಹಾಗೆ ಅವರೆಲ್ಲದಕ್ಕೂ ನಮ್ಮನ್ನೇ ಬ್ಲೇಮ್ ಮಾಡ್ತಾರೆ. ಅದು ಅಷ್ಟು ಸಮಂಜಸ ಅಲ್ಲ. ಅದು ಸಮಾಜದಲ್ಲಿ ಏನು ನಡೀತೆ ಅದನ್ನು ನಾವು ಕಾನೂನು ಪ್ರಕಾರ ಕಂಟ್ರೋಲ್ ಮಾಡೇ ಮಾಡ್ತೀವಿ, ಬಿಡೋದಿಲ್ಲ. ಆದರೆ ಎಲ್ಲವನ್ನು ಕೂಡ ರಾಜಕೀಯದ ದೃಷ್ಟಿಯಿಂದ ನೋಡೋದಾದರೆ ಅದು ಈ ಚುನಾವಣೆ ಸಂದರ್ಭದಲ್ಲಿ ಒಳ್ಳೆಯದಲ್ಲ, ಅದು ಒಳ್ಳೆ ಬೆಳವಣಿಗೆ ಆಗೋದಿಲ್ಲ.